Saturday morning. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗನಿಗೆ ದೊಡ್ಡಮ್ಮ ಮನೆಗೆ ಹೋಗೋದು ಅಂದರೆ ತುಂಬಾ ಖುಷಿ. ಇನ್ನು ಮನೆಗೆ ಬಂದು ನಾನು ಇಲ್ಲೇ ತಿಂಡಿ ತಿನ್ಕೊಂಡೆ. ತಿಂಡಿ ತಿಂದೆಲ್ಲ ಆದಮೇಲೆ ಅವಳು ತುಂಬ ದಿನದಿಂದ ಕೇಳ್ತಾ ಇದ್ಲು, ಶೇಂಗಾ ಬೀಜದ್ದು ಚಟ್ನಿ ಪುಡಿ ಮಾಡಿಕೊಡು ಅಂತ ಹೇಳಿ. ಅದಕ್ಕೆ ಮಾಡಿಕೊಡೋಣ ಅಂತ ಹೇಳಿ ಶೇಂಗಾ ಬೀಜ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹುರಿದ್ಬಿಟ್ಟು ಅದು ತಣ್ಣಗಾಗಲಿ ಅಂತ ಹೇಳ್ಬಿಟ್ಟೆ. ಮೇಲ್ಗಡೆ ಸ್ವಲ್ಪ ಬಟ್ಟೆ ಒಣಗಾಕೋದಿತ್ತು, ಅದನ್ನು ಕೂಡ ಒಣಗಾಕಕ್ಕೆ ಬಂದೆ. ಅವಳಿಗೆ ಟೈಮ್ ಆಗೋದಿಲ್ಲ ಅವಳು ಕಾಲೇಜಿಗೆ ಹೋಗೋದ್ರಿಂದ. ನಂತರ ಈ ಚಟ್ನಿ ಪುಡಿಗೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹುರಿದು ಹಾಕ್ಕೋತಾ ಇದ್ದೀನಿ. ಹುರಿದೇನೆ ಹಾಗೆ ಹಾಕ್ಕೊಂಡ್ರೂ ನಡೆಯುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಂತೆ ಉಪ್ಪು, ಖಾರದ ಪುಡಿ, ಹುಣಸೆಹಣ್ಣು ಹಾಗೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸಿ ಮಾಡಿದರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ಇನ್ನು ಪಾಪು ಅಂತೂ ಅವ್ರ ಅಕ್ಕ ಜೊತೆ ತುಂಬ ಎಂಜಾಯ್ಮೆಂಟ್ ಮಾಡ್ದ. ಸಂಜೆ ಅಕ್ಕ ಕಾಲೇಜಿಂದ ಬಂದಮೇಲೆ ಎಲ್ಲ ಸಂಜೆ ದೇವಸ್ಥಾನಕ್ಕೆ ಹೋಗಿ ಚಾಟ್ಸ್ಗೆ ಹೋದ್ವಿ. ಇವತ್ತು ವೀಕೆಂಡ್ ಆಗಿರೋದ್ರಿಂದ ವೆರೈಟಿ ಆಫ್ ಪಾನಿ ಇಟ್ಟಿದ್ರು. ಒಂದೊಂದು ಕೂಡ ವೆರೈಟಿಯಾಗಿ ಡಿಫ್ರೆಂಟಾಗಿ ತುಂಬ ಟೇಸ್ಟಿಯಾಗಿತ್ತು. ಅದನ್ನೆಲ್ಲ ಟೇಸ್ಟ್ ಮಾಡಿ ನಾವು ರಿಲಯನ್ಸ್ ಮಾರ್ಟಿಗೆ ಬಂದ್ವಿ. ಅಕ್ಕ ಏನೋ ತೊಗೋಬೇಕು ಅಂತ ಹೇಳಿದ್ಲು, ಹಾಗಾಗಿ ಇಲ್ಲಿ ಬಂದ್ವಿ. ಇನ್ನೂ ಹೆಣ್ಮಕ್ಳಿಗೆ ಈ ಕ್ಲಿಪ್ಸು ರಿಬ್ಬನ್ಸು ಎಷ್ಟಿದ್ರೂ ಸಾಲಲ್ಲ, ಕಣ್ಣೆಲ್ಲ ಅಲ್ಲಿಗೆ ಹೋಗ್ಬಿಡುತ್ತೆ. ಕಲೆಕ್ಷನ್ಸ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಇನ್ನೂ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋದ್ರಲ್ಲಿ ರಾತ್ರಿ 10 ಗಂಟೆ ಆಗೋಗಿತ್ತು. ಆ್ಯಂಡ್ ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.